ಕನ್ನಡ ಚಿತ್ರರಂಗದ ಮೋಹಕ ತಾರೆ ಎಂದೇ ಹೆಸರುವಾಸಿಯಾಗಿದ್ದ ರಮ್ಯಾ ಅವರು ಮದುವೆ ಆಗ್ತಾ ಇದ್ದಾರೆ ಅಂತ ಹಲವು ವರ್ಷಗಳಿಂದ ವದಂತಿಗಳು ಹರಡ್ತಾನೇ ಇದೆ. ಅದೇ ರೀತಿ ಇತ್ತೀಚೆಗೆ ಕೂಡ ಒಂದು ವದಂತಿ ಹರಡಿದೆ, ದೆಹಲಿಯ ಉದ್ಯಮಿಯನ್ನು ರಮ್ಯಾ ಅವರು ಮದುವೆ ಆಗ್ತಾರೆ ಅಂತ. ಆದರೆ ಅದು ಎಷ್ಟು ನಿಜ, ಎಷ್ಟು ಸುಳ್ಳು ಅಂತ ಆಮೇಲೇ ಗೊತ್ತಾಗಿದ್ದು. ಯಾಕಂದರೆ ಇದು ಸತ್ಯಕ್ಕೆ ದೂರವಾದ ಮಾತು ಎಂದು ರಮ್ಯಾ ಅವರೇ ಇದನ್ನು ಕ್ಲಾರಿಫೈ ಮಾಡಿದ್ದಾರೆ. ನಾನು ಮದುವೆ ಆಗ್ತಾ ಇಲ್ಲ, ಇದೆಲ್ಲ ಸುಳ್ಳು ಸುದ್ದಿ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ವರ್ಷಕ್ಕೊಮ್ಮೆ, 2 ವರ್ಷಕ್ಕೊಮ್ಮೆ ಈ ಥರ ಸುಳ್ಳು ಸುದ್ದಿಗಳು ಹರಡ್ತಾನೇ ಇದೆ, ರಮ್ಯಾ ಅವರು ಮದುವೆ ಆಗ್ತಾ ಇದ್ದಾರೆ ಅಂತ. ಆದರೆ ಇದುವರೆಗೂ ಅವರು ಮದುವೆ ಬಗ್ಗೆ ಯೋಚನೆ ಮಾಡಿಲ್ಲ, ಸದ್ಯಕ್ಕೆ ಮದುವೆ ಯೋಚನೆ ಇಲ್ಲ ಅಂತಲೇ ಅವರು ಹೇಳ್ಕೊಂಡಿದ್ದಾರೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ, ಪತ್ರಿಕೆಗಳಲ್ಲೂ ಕೂಡ ಈ ಸುದ್ದಿ ದೊಡ್ಡ ವಿಷಯ ಆಗಿತ್ತು, ರಮ್ಯಾ ಮದುವೆ ಮಾಡ್ಕೋತಿದ್ದಾರೆ ಅಂತ. ಆದರೆ ಈಗ ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.